ಓಕೆ, ಈ ಸನ್ನಿವೇಶಗಳನ್ನ ನೆನೆಸ್ಕೊಳ್ಳೋಕ್ಕೂ ನಮಗೆ ಭಯ ಆಗುತ್ತೆ, ಬೇಜಾರಾಗುತ್ತೆ. ಬಟ್ ಎರಡು ಸನ್ನಿವೇಶಗಳನ್ನ ನೆನೆಸ್ಕೊಳ್ಳಿ. ಮೂರು ವರ್ಷದ ಮಗು ಒಂದು ಫುಲ್ಲು ಬಾಟಲ್ ಸಿರಪ್ ಟೇಬಲ್ ಮೇಲೆ ಇದ್ದಿದ್ದನ್ನು ಎತ್ಕೊಂಡು ಕುಡಿದ್ಬಿಡ್ತಾಳೆ. ಅಥವಾ ಹಿಂಗೆ ಓಡಾಡ್ಕೊಂಡು ಬಂದ ಒಂದು ವರ್ಷದ ಮಗು ಶೈನಿ ಬಟನ್ ಬ್ಯಾಟ್ರಿ ರಿಮೋಟಿಂದ ಹಂಗೆ ಬಂದೇನೋ ಕಳ್ಸ್ಕೊಂಡು ಓಪನ್ ಆಗಿ ಬಿದ್ದಿರುತ್ತೆ, ಅದನ್ನು ಫುಲ್ಲು ಬಾಯಿಗೆ ಹಾಕ್ಕೊಂಡು ನುಂಗ್ಬಿಡ್ತಾನೆ. ಏನಾಗಬಹುದು ನೆಕ್ಸ್ಟು? ಟೆನ್ಷನ್ನು, ಭಯ, ಆಸ್ಪತ್ರೆಗೆ ಓಡೋಗ್ಬೇಕಾಗತ್ತೆ, ಡಾಕ್ಟ್ರ್ ಟ್ರೀಟ್ಮೆಂಟ್ ಇಮಿಡಿಯೇಟಾಗಿ ಕೊಡ್ತಾರೋ, ಸರ್ಜರಿಗೆ ಅಂತಲೇ ಹೇಳ್ತಾರೋ, ಆಸ್ಪತ್ರೆಯಲ್ಲಿ ಎರಡು ದಿನ ಇರು ಅಂತ ಹೇಳ್ತಾರೋ, ಟೆನ್ಷನ್ನು, ಕಾಸು ಖರ್ಚು ಎಲ್ಲನೂ ಅಲ್ವಾ? ಈ ಥರ ಸನ್ನಿವೇಶಗಳು ನಮ್ಮ ಮನೆಗಳಲ್ಲಿ ಬಹಳ ಆಗಲ್ಲ, ಬಟ್ ಯಾವಾಗೂ ಆದಾಗ ಎಷ್ಟು ಡೇಂಜರ್ ಅಲ್ವಾ? ಎಳೆ ಮಗುಗೇನಾದರೂ ಆದರೆ ಯಾರಿಗಾಗಲಿ ಜೀವ ಝಲ್ ಅನ್ನೋದಿಲ್ಲ. ಸೊ ಇವತ್ತಿನ ವಿಡಿಯೋನಲ್ಲಿ ಈ ಥರ ಸಣ್ಣ ಪುಟ್ಟ ಐಟಮ್ ಅಂತ ನಾವು ಅಂದ್ಕೊಂಡು ಇಗ್ನೋರ್ ಮಾಡ್ತಿರ್ತೀವೋ ಇಲ್ಲ ಗೊತ್ತೇ ಆಗಲ್ವೋ ನಮಗೆ, ಅಂಥದನ್ನು ಮನವರಿಕೆ ಮಾಡಿಕೊಂಡು ಹುಷಾರಾಗಿ ಎತ್ತಿಟ್ಕೊಳ್ಳೋದ್ರ ಬಗ್ಗೆ ಮಾತಾಡೋಣ. ಹೇಗೆ ಅದರಿಂದ ನಮ್ಮ ಮನೇನ ಸೇಫಾಗಿಡ್ಬೋದು, ಅದಿದ್ದಾಗ ಮಕ್ಕಳನ್ನ ಹೇಗೆ ಕಾಪಾಡ್ಬೋದು ಅನ್ನೋದು ಇವತ್ತಿನ ವಿಡಿಯೋನಲ್ಲಿ ನಡೆಯುವಂಥ ಚರ್ಚೆ. ನಮಸ್ಕಾರ, ನನ್ನ ಹೆಸರು ಕವಿತಾ. Urban Kannadati ಹೆಸರಲ್ಲಿ ಈ ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದೀನಿ. ಮತ್ತು ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ನ ಫೌಂಡರ್ ನಾನು. ಅಲ್ಲಿ ನಾವು ಕೆಮಿಕಲ್ ಫ್ರೀ, ಪ್ರಿಸರ್ವೇಟಿವ್ ಫ್ರೀ ಶಿಶು ಆಹಾರ, ಮಕ್ಕಳ ಆಹಾರ, ಬಾಣಂತಿಯರ ಆಹಾರ ಪ್ರೊಡ್ಯೂಸ್ ಮಾಡ್ತೀವಿ. ಸೊ ಒಮ್ಮೆ ಅದನ್ನು ಚೆಕ್ ಮಾಡಿ. ಮತ್ತು ಈ ಚಾನಲಲ್ಲಿ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದೀರಾ ಇಲ್ಲ ರೆಗ್ಯುಲರಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಆ ನೋಟಿಫಿಕೇಷನ್ ಐಕಾನ್ ಕೂಡ ಹಾಕಿ. ಬಹಳಷ್ಟು ಪ್ರಾಕ್ಟಿಕಲ್ ಇನ್ಫಾರ್ಮೇಷನ್, ಯೂಸ್ಫುಲ್ ಇನ್ಫಾರ್ಮೇಷನ್ ಈ ಚಾನಲ್ನಲ್ಲಿ ಕೊಡಲಾಗುತ್ತೆ. ಸೊ ತ ಪೋಷಕರಿಗೆ ಸಾಮಾನ್ಯವಾಗಿ ತಂದೆ ತಾಯಿ ಆಗಲಿ, ಮನೆಯಲ್ಲಿರೋರೆಲ್ಲ ಮಕ್ಕಳನ್ನ ಯಾರು ನೋಡ್ಕೊಳ್ತಾರೋ, ನಾವೆಲ್ಲ ಮನೆ ನಮ್ಮ ಮಗುಗೆ ಸೇಫೆಸ್ಟ್ ಜಾಗ ಅಂತ ಅಂದ್ಕೊಳ್ತೀವಿ. ಅದು ತಕ್ಕ ಮಟ್ಟಿಗೆ ನಿಜ ಕೂಡ ಹೌದು. ಆದರೆ ಮನೆಯಲ್ಲಿ ಎಷ್ಟು ಸಾಮಗ್ರಿಗಳಿರುತ್ತೆ, ಅದು ಮಕ್ಕಳಿಗೆ ಯಾವ ಥರ ತೊಂದರೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಎಷ್ಟೋ ಸರಿ ಗಮನನೇ ಹರಿಸಿರಲ್ಲ. ಈಗ ಬ್ಯಾಟ್ರಿ ಬಗ್ಗೆ ಹೇಳಿದೆ, ಅದಲ್ಲದೆ ಕ್ಲೀನಿಂಗ್ ಏಜೆಂಟ್ಸ್ ಎಷ್ಟೊಂದು ಏನೇನು ಥರದ್ದು ಇರುತ್ತಪ್ಪ, ವಿಂಬಾರ್ ಆಗಲಿ ಮತ್ತು ಥರದ್ದು, ಒಂದೊಂದ್ಸರಿ ಫರ್ನಿಚರೇ ಏನೋ ಮುರಿದೋಗಿರ್ಬೋದು ಒಂಚೂರು, ಅದು ಮಗುಕ್ಕೆ ತಗಲ್ಬೋದು ಅಂಥದ್ದು. ಸೊ ಒನ್ ಬೈ ಒನ್ ಮಾತಾಡೋಣ ಬನ್ನಿ. Common household threats and their dangers. Battery ಅಥವಾ ಶೆಲ್ಲು, ಬಟನ್ ಬ್ಯಾಟ್ರಿ ಅಂತ ಈಗ ವಾಚಲ್ಲಿ, ರಿಮೋಟಲ್ಲಿ, ಚಿಕ್ಕ ಚಿಕ್ಕ ಆಟ ಸಾಮಾನಲ್ಲಿ ಇರುತ್ತೆ ಅದು. ಈಗ ಮಗು ಸಿಕ್ಕಿದ್ರೆ ಅದೇನೋ ಪಳಪಳ ಅಂತಿದೆ ಅಂತ ಆಬ್ವಿಯಸ್ಲಿ ಮಗು ಬಾಯಿಗೆ ಹಾಕ್ಕೊಳ್ಳುತ್ತೆ. ಅದರಿಂದ ಆಗ್ಬೋದಾದಂಥ ಡ್ಯಾಮೇಜ್ ಇಲ್ಲಿ ಕೊಟ್ಟಿದೆ ನೋಡಿ. ಒಬ್ಬರು ವಿಡಿಯೋ ಮಾಡಿ ಹಾಕಿದ್ದಾರೆ, ಮಕ್ಕಳೇನಾದರೂ ಅದನ್ನು ನುಂಗ್ಬಿಟ್ರೆ ಆ ಎಳೆ ಚರ್ಮ ಹೇಗೆ ಸುಟ್ಟೋಗಿ ಏನೇನಾಗ್ಬೋದು, ನೆಕ್ಸ್ಟು ಸರ್ಜರಿ ಮಾಡಿ ಅದನ್ನು ತೆಗೆಯೋ ಹೊತ್ತಿಗೆ ಆಲ್ಮೋಸ್ಟ್ ಒಳಗೆ ಸುಟ್ಟೋಗಿ ಡೇಂಜರ್ ಆಗ್ಬೋದಲ್ವ. ಸೊ ಸಾಮಾನ್ಯವಾಗಿ ನಾವು ಮಕ್ಕಳಿಗೆ ಬಹಳಷ್ಟು ಆಟ ಸಾಮಾನು ತಂದಿಟ್ಟಿರ್ತೀವಿ. ಮಕ್ಳಿಗೆ ಬೇಕಾಗಿರೋದು ಒಂದೋ ಎರಡೋ ಸಾಮಾನು. ನಮಗೆ ಪ್ರೀತಿ ಹೆಚ್ಚು ಅಂತ ನಾವು ತರೋದಲ್ಲ. ಈಗ ಶೋಕಿಗರ್ಧ ದುಡ್ಡು ಹೆಚ್ಚಾಗಿದೆ ಅಂತರ್ಧ ನಾವೇನು ಯೋಚನೆ ಮಾಡದೆ ಮಗುಗೆ ಇದರ ಅವಶ್ಯಕತೆ ಇದೆಯಾ ಅಂತ ಯೋಚನೆ ಮಾಡದೆ ತುಂಬ ಯಥೇಚ್ಛವಾಗಿ ತಂದಿರ್ತೀವಿ. ಪ್ರೀತಿ ವಿಶ್ವಾಸ ತೋರಿಸೋದಕ್ಕೋಸ್ಕರ ಮನೆಗೆ ಬರೋರು ಕೂಡ ಆಟ ಸಾಮಾನು ತರ್ತಾರೆ. ಆದರೆ ಮಗುಗೆ ಬೇಕಾಗಿರೋದು ಈ ಸಾಮಾನಿಗಿಂತ ಅಡುಗೆ ಸಾಮಾನು ಜಾಸ್ತಿ. ಅಡುಗೆ ಮನೇಲಿರೋವಂಥ ಸಾಮಾನು, ಪಾತ್ರೆ, ಮಗ್ಗು, ಬಕೆಟು ಇದು ಬೇಕು ಆಟ ಆಡೋಕ್ಕೆ ಮಕ್ಕಳಿಗೆ. ಸೊ ಮ್ಯಾಕ್ಸಿಮಮ್ ಮೂರರಿಂದ ನಾಲ್ಕು ಸಾಮಾನಿಡಿ. ರೊಟೇಷನಲ್ಲಿ ಟಾಯ್ ರೊಟೇಷನ್ ಅಂತ ಮಾಡಿ. ಏನಂದರೆ ಒಂದು ಒಂದು ಅಥವಾ ಎರಡು ಇವಾಗ ಆಟ ಆಡ್ತಾ ಇರಲಿ, ಮಿಕ್ಕಿದ್ದನ್ನು ಎತ್ತಿಡಿ, ಇನ್ನೊಂದು ವಾರ ಆದಮೇಲೆ ಇದನ್ನು ಎತ್ತಿಟ್ಟು ಇನ್ನು ಮಿಕ್ಕಿದ್ದೆರಡು ಕೊಡಿ. ಮಕ್ಕಳಿಗೆ ಅದೇ ಹೊಸದಾಗಿ ಕಾಣುತ್ತೆ, ಅದನ್ನು ಹೊಸ ರೀತಿನಲ್ಲಿ ಆಟ ಆಡ್ತಾರೆ ಅವರು, ಆಯಿತಾ? ಅವ್ರೇನು ಮರ್ತಿರೋದಿಲ್ಲ, ಆಯಿತಾ? ಆಟ ಆಡ್ತಾರೆ, ಅದನ್ನು ಬಳಸ್ತಾರೆ, ಅವ್ರಿಗೆ ಅವಾಗ ಬೋರ್ ಆಗೋದಿಲ್ಲ. ಮತ್ತು ತುಂಬ ಇಟ್ಕೊಂಡು ಭೂಮಿಗೂ ಭಾರ, ನಮಗೂ ಖರ್ಚು. ಒಂದು ಮನೇಲಿ ಒಂದು ಮಗು ಬರುತ್ತೆ ಅಂದರೆ ಡೈಪರು, ಅನ್ವಾಂಟೆಡ್ ಐಟಮ್ಸು, ಅದು ಬರೀ ಮೂರು ತಿಂಗಳು ಎರಡು ತಿಂಗಳು ಯೂಸ್ ಮಾಡ್ತಿರ್ತೀವಿ ಅಷ್ಟೇ. ಅದಕ್ಕೋಸ್ಕರ ಎಷ್ಟೋ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಖರ್ಚು ಮಾಡಿ ಏನೇನೋ ತಂದಿಟ್ಕೊಳ್ಬೇಕು. ಅದೇ ಹೇಳದ್ನಲ್ಲ, ಒಂದು ಸ್ಟ್ಯಾಂಡರ್ಡು, ಶೋ ಆಫು, ಈಗ ರಿಕ್ವೈರ್ಮೆಂಟ್, ಸಡನ್ ರಿಕ್ವೈರ್ಮೆಂಟ್ ತೊಗೊಬಿಡೋಣ ಅಂತ, ಬಟ್ ಲಾಂಗ್ ಟರ್ಮ್ ರಿಕ್ವೈರ್ಮೆಂಟ್ ಬಗ್ಗೆ ಯೋಚನೆ ಮಾಡಿ. ಇಷ್ಟೊಂದು ಎಕ್ಸೈಟೆಡಾಗಿ ಯಾಕೆ ಹೇಳ್ತೀನಿ ಅಂದರೆ, ಲ್ಯಾಂಡ್ ಫಿಲ್ ಎಲ್ಲೇ ನೋಡಿದ್ರು ಅತಿ ಆಗ್ತಾ ಇದೆ. ಮತ್ತು ಒಂದು ಮನೆಗೆ ಒಂದು ಮಗು ಬಂದಾಗ ಖರ್ಚು ಎಷ್ಟು ಯಥೇಚ್ಛವಾಗಿರುತ್ತೆ. ನೀವೇನೋ ದುಡ್ಡು ಹೆಚ್ಚಾಗಿದೆ ಮಾಡ್ತೀರಿ, ಬೇರೆಯವ್ರ ಮೇಲೆ ಅದು ಪ್ರೆಷರು, ಇದೆಲ್ಲ ಕಾಮನ್ ಆಗಿ ತರಬೇಕು ಮಗುಗೆ. ಏನು ಹೆಸರೇ ಮರ್ತೋಗಿದೆ ನನಗೆ ಅದೆಲ್ಲ, ನನ್ನ ಮಕ್ಕಳು ಐದು ಹತ್ತು ವರ್ಷದವ್ರು ಆಗ್ಬಿಟ್ಟಿದ್ದಾರೆ. ಹಾಗಾಗಿ so yes, definitely mindful purchase ತುಂಬ ಮುಖ್ಯ. ನಿಮಗೂ ದುಡ್ಡು ಉಳಿಯುತ್ತೆ, ಅದನ್ನು ಮಕ್ಕಳ ಎಜುಕೇಷನ್ಗೋ ಇನ್ನೇನಕ್ಕೋ ಬಳಸಿ. ಹೋಗ್ಲಿ, ಮಕ್ಕಳನ್ನ ಒಂದು ಟ್ರಿಪ್ ಕರ್ಕೊಂಡು ಹೋಗಿ ಬರ್ಬಿಡ್ಬೋದು ಆ ಖರ್ಚಲ್ಲಿ. ನಾನು ಮಾಡಿದ್ದೀನಿ, ಆ ತಪ್ಪನ್ನು ನೀವು ಮಾಡಬೇಡಿ. ನನಗೆ ಗೊತ್ತಿರಲಿಲ್ಲ ಆವಾಗಿನ ಮಿನಿಮಲಿಸಮ್ ಕಾನ್ಸೆಪ್ಟೇ ನಾನು ತಿಳ್ಕೊಂಡಿರಲಿಲ್ಲ. ಮಿನಿಮಲಿಸಮ್ ಅಂದರೆ ಬರ್ಗೆಟ್ಟವ್ರ ಥರ ಇರೋದಲ್ಲ, ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಳ್ಳೋದು. ಸೊ ನಾಲ್ಕು ಒಳ್ಳೆ ಕ್ವಾಲಿಟಿ, ಒಳ್ಳೆ ಬ್ರ್ಯಾಂಡ್ದು ದುಡ್ಡು ಹೆಚ್ಚಾದರೂ ತಂದಿಟ್ಕೊಳ್ಳಿ, ತೊಂದರೆ ಇಲ್ಲ. Next medicine and supplements. ಈಗ ಮಕ್ಕಳಿಗೆ ಔಷಧಿದು ಒಂದು ಎಕ್ಸಾಂಪಲ್ ಇನಿಷಿಯಲಿನೇ ಹೇಳಿದ್ನಲ್ಲ, ಈ ವಿಡಿಯೋ ಮಾಡಿದ ಕಾರಣನೇ ಅದು. ಯಾಕಂದರೆ ನಮ್ಮ ಫ್ಯಾಕ್ಟ್ರಿ ಸೂಪರ್ವೈಸರ್ ಇದ್ದಾರೆ, ಅವ್ರ ಮಗಳು ಅವರ ಅತ್ತೆ ಔಷಧಿ ಕುಡಿಸ್ಬಿಟ್ಟು ಮಧ್ಯಾಹ್ನ ಅಲ್ಲಿಟ್ಟಿದ್ರಂತೆ ಔಷಧಿ ಬಾಟ್ಲು, ಅರವತ್ತು ಎಮ್ ಎಲ್ ಕಾಲ್ಪಾಲ್ ಔಷಧಿ ಬಾಟ್ಲ್ ಅದು. ರಾತ್ರಿ ಐದು ಎಮ್ ಎಲ್ಲು, ಬೆಳಗ್ಗೆ ಐದು ಎಮ್ ಎಲ್ ಕೊಟ್ಟಿದ್ದಾಳೆ ಇವಳೇನೆ. ಇವಳು ಆಫೀಸಲ್ಲಿದ್ದಾಗ, ಫ್ಯಾಕ್ಟ್ರಿನಲ್ಲಿದ್ದಾಗ ಅವ್ರ ಅತ್ತೆ ಐದು ಎಮ್ ಎಲ್ ಕೊಟ್ಬಿಟ್ಟು ಅಲ್ಲಿಟ್ಟಿದ್ರಂತೆ. ಎಷ್ಟೋ ಹೊತ್ತು, ಮೂರು ಗಂಟೆಗೇನೋ ಮಗು ಕುಡ್ದಿದೆ, ಎಷ್ಟೋ ಹೊತ್ತು ಗೊತ್ತೇ ಆಗಿಲ್ಲ. ಆಮೇಲೆ ಬಾಟ್ಲ್ ಎತ್ತಿಕಣ ಅಂತ ನೋಡಿದಾಗ ಅರೌಂಡ್ ಐದು ಗಂಟೆ ಗೊತ್ತಾಗಿದೆ ಮಗು ಫುಲ್ ಬಾಟ್ಲೇ ಖಾಲಿ ಮಾಡಿಬಿಡಿ. ಮಗುನ ಕೇಳಿದಾಗ ನೀ ಕುಡ್ದ್ಯಾ ಪುಟ್ಟ ಅಂತ ಹ್ಞೂ ಅಂದ್ಲಂತೆ. ಸೊ ಎದೆ ಝಲ್ಲಂದು ಅವರು ಟೆನ್ಷನ್ ಮಾಡಿಕೊಂಡು ಇಮಿಡಿಯೇಟಾಗಿ ಇವಳು ಕಾಲ್ ಮಾಡಿದ್ದಾರೆ. ಇವಳು ಆ ಮನೆಗೆ ಹೋಗಿದ್ದಾಳೆ, ಅಲ್ಲಿಂದ ಡಾಕ್ಟ್ರ್ ಹತ್ರ ಹೋಗಿದ್ದಾರೆ. ಮೂರು ಆಸ್ಪತ್ರೆಯಲ್ಲಿ ಮಗು ನೋಡಲ್ಲ ಅಂದ್ರಂತೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಜವಾಬ್ದಾರಿ, ನಮ್ಮ ರೇಟಿಂಗ್ ಹಾಳಾಗುತ್ತೆ ಅಂತಲೂ ಏನಿದೆ ಅವರಲ್ಲಿ ತಲೆನಲ್ಲಿ ಅಂತ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಮತ್ತೆ ಮಾತಾಡೋಣ. ಈ ಥರದ್ದು they cannot deny first aid at least ಅಲ್ವಾ. ಸೊ ನೆಕ್ಸ್ಟ್ ಒಂದು ದೊಡ್ಡ ಆಸ್ಪತ್ರೆಯಲ್ಲಿ ತೋರಿಸಿದಾಗ ಮಾನಿಟರ್ ಮಾಡಬೇಕು ಮೇಡಮ್, ಮಗುನ ಅಬ್ಸರ್ವೇಷನಲ್ಲಿ ಒಂದೆರಡು ದಿನ ಅಂತೂ ಅಡ್ಮಿಟ್ ಮಾಡ್ಕೋತೀವಿ, ಇಮಿಡಿಯೇಟ್ ಬ್ಲಡ್ ಟೆಸ್ಟ್ ಕಳ್ಸಿದ್ರಂತೆ. ಲಕ್ಕೀಲಿ ಪುಣ್ಯಕ್ಕೆ ಏನೂ ಆಗಿಲ್ಲ ಅಂತ ಡೇಂಜರು, ಬಟ್ ಒಂದು ವಾರ ಬಿಟ್ಟು ಮತ್ತೆ ಬನ್ನಿ ಅಂತ ಹೇಳಿದ್ದಾರೆ.
ಎಷ್ಟು ಭಯಾನಕವಾದ ಇನ್ಸಿಡೆಂಟ್ ಇದು. ಅಕಸ್ಮಾತಾಗಿ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ ಅಲ್ವಾ? ಸೊ ಪ್ಲೀಸ್ ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸಿ. ಏನು ಎಲ್ಲಿ ಜೋಪಾನ ಮಾಡಲೇಬೇಕು ನಾವು. ಡಿಟರ್ಜೆಂಟ್ ಆ್ಯಂಡ್ ಕ್ಲೀನಿಂಗ್ ಏಜೆಂಟ್ಸ್, ಈಗ ಮನೇಲಿ ಬಣ್ಣ ಬಣ್ಣದ ಐಟಮ್ ಇಟ್ಟಿರ್ತೀವಿ. ಈ ಸಿರಪ್ ಮಗು ಯಾಕೆ ಕುಣಿತು, ಅದು ಕಲರ್ಫುಲ್ಲಾಗೂ ಇರುತ್ತೆ ಮತ್ತು ಸ್ವೀಟಾಗೂ ಇರುತ್ತೆ. ಹಾಗೆ ಈ ಡಿಟರ್ಜೆಂಟ್ಸು ಮನೆಯಲ್ಲಿ ಎಲ್ಲಂದ್ರಲ್ಲಿ ಇರುತ್ತೆ ಅಲ್ವಾ, ಬಣ್ಣ ಒಂದೊಂದು Lysol blue colour, pink colour, attractive ಕಲರ್ಸಲ್ಲಿರುತ್ತೆ. So ಮಕ್ಕಳೇನೋ ಜ್ಯೂಸೋ ಆಟ ಸಾಮಾನು ಅಂದ್ಕೊಂಡು ಕುಡಿದು ಬಿಡ್ಬೋದು. ಇಲ್ಲ ಆ್ಯಸಿಡ್ಡು ಮತ್ತು ಬ್ಲೀಚಿಂಗ್ ಪೌಡ್ರ್ ಎಲ್ಲ ಇಟ್ಟಿರ್ತೀವಿ. ಅದೆಷ್ಟು ಡೇಂಜರು ಸ್ಮೆಲ್ಗಾಗಲಿ. ಮಕ್ಕಳಿರೋ ಮನೆಯಲ್ಲಿ ನೀವು ಯಾವತ್ತೂ ಈ ಥರದ್ದು ಬಳಸಲೇಬಾರ್ದು. ಬಯೋ ಎನ್ಸೈಮ್ ಅನ್ನೋ ಕಾನ್ಸೆಪ್ಟನ್ನ ಚೆಕ್ ಮಾಡಿ, ತುಂಬ ಇಷ್ಟಪಡ್ತೀರಾ ಆ್ಯಂಡ್ ದುಡ್ಡು ಉಳಿಯುತ್ತೆ, <laughs> ಸೇಫ್ ಕೂಡ, ಹಾ ಲೆಸ್ ಆಫ್ ಅ ಹಾರ್ಮ್. ಮತ್ತು small objects and sharp tools, ಈಗ ಅವಶ್ಯಕತೆಗೆ ಬರೋ ಅಂಥದ್ದೇ ಕಾಯಿನ್ಸ್ ಆಗಿರ್ಬೋದು, ಗೋಲಿ ಅಥವಾ ಮಣಿ ಥರದ್ದೇನೋ ಇರ್ಬೋದು, ಪಿನ್ಗಳಿರ್ಬೋದು, ಆಟ ಸಾಮಾನಿನ ಮುರಿದೋಗಿರೋ ಪಾರ್ಟ್ಸ್ ಇರ್ಬೋದು, ಇವೆಲ್ಲ ಮಕ್ಕಳಿಗೆ ಡೇಂಜರಸ್ಸು. ನಾನೇ ಚಿಕ್ಕ ವಯಸ್ಸಲ್ಲಿ ಒಂದು ಸತಿ ಮಣಿ ಆಟಾಡ್ತಾ ಆಟಾಡ್ತಾ ಕಿವಿ ಒಳಗೇನೋ ಹಾಕ್ಕೊಂಡ್ಬಿಟ್ಟು ಇ ಎನ್ ಟಿ ಸ್ಪೆಷಲಿಸ್ಟ್ ಹತ್ರ ಹೋಗಿ, ಆವಾಗಂತೂ ಆಸ್ಪತ್ರೆಗಳೇ ಕಡಿಮೆ, ನಮ್ಮಪ್ಪ ಏರ್ಫೋರ್ಸಲ್ಲಿದ್ದರು, ನಮ್ಮಮ್ಮ ಒಬ್ಬರೇ ಇದ್ದರು. ಸೊ ಆ ಟೆನ್ಷನ್ ಬೇರೆ. ಇನ್ನೊಂದು ವಿಷಯ, ಮಕ್ಕಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಲಬೋ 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 ಅಂತ ಬಡ್ಕೊಳ್ಳೋದಲ್ಲ, ಏನಾಯಿತು ಅಂತ ನೋಡ್ಬೇಕು. ಯಾಕಂದರೆ ಫಸ್ಟ್ ಸೇಫ್ಟಿ ಮಕ್ಳಿಗೆ ಅನ್ಸೋದು ತಾಯಿ ಹತ್ರ. ತಾಯಿನೇ ಹಿಂಗೆ ಟೆನ್ಷನ್ ಆಗೋದಾಗ ಮಕ್ಕಳಿರೋ ಪರಿಸ್ಥಿತಿಲಿ ಮಕ್ಕಳು ಅಳ್ತಾರೆ, ನೀವು ಅಳ್ತೀರಾ, ಸುತ್ತಮುತ್ತಲಿರೋರು ಅವ್ರಿಗೆ ಅರ್ಥವೇ ಆಗಲ್ಲ. ಅವ್ರಿಗೆ ಹೇಳಬೇಕಲ್ವ ಯಾರಾದರೂ, ಇಲ್ಲಿ ಕಾನ್ಷಿಯಸ್ ಆಗಿ ಅಳು ನಿಲ್ಲಿಸಿ. ನನಗಂತೂ ಕೋಪನೇ ಬರುತ್ತೆ ಯಾರಾದರೂ ಈ ಥರ ಆಡಿದ್ರೆ. ಮಗುಗೆ ಏನಾಗಿದೆ ನೋಡಿ, ಇಮಿಡಿಯೇಟಾಗಿ ನಿಮ್ಮ ಡಾಕ್ಟ್ರಿಗೆ ಕಾಲ್ ಮಾಡಿ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಏನು ಟ್ರೀಟ್ಮೆಂಟ್ ಬೇಕೋ ಅದನ್ನು ಮಾಡಿಸಿ, ಸಮಾಧಾನವಾಗಿರಿ. ಮಗು ಒಳಗೆ ಡಾಕ್ಟ್ರ್ ನೋಡೋವಾಗ ಅಳಬೇಕು ಅಂದರೆ ಅತ್ತು ಬಿಡಿ, ಆಯಿತಾ? ಬಟ್ ಮಗು ಏನು ಮಾಡಬೇಕೋ ಆ್ಯಕ್ಷನೇಬಲ್ ನೋಡಬೇಕೆ ಹೊರತು ನೀವು ಅದನ್ನು ಓವರ್ ರಿಯಾಕ್ಷನ್ ಅನ್ಬೇಕಾಗತ್ತೆ. ಗೊತ್ತು, it's not easy, but you have to control yourself and do the right thing at that point of time. So ಏನಾದರೂ ಹೆಚ್ಚು ಕಮ್ಮಿ ಆದಾಗ ನಮ್ಮ ತಾಯಿ, I mean ಆ ಟೈಮಲ್ಲಿ ನಮ್ಮ ಮಾಮನ್ನ ಕರೆದು ನನ್ನ ಕಳಿಸ್ಕೊಟ್ಟಿದ್ದಕ್ಕೆ ಆಯಿತು. ಇಲ್ದಿದ್ರೆ ಅವರು ಟೆನ್ಷನ್ ಆಗಿದ್ರೆ ಏನು ಗತಿ ಅಲ್ವಾ? ಆಮೇಲೆ ಗಿಲ್ಟಿ ಫೀಲಿಂಗು ಬೇಡ, ನನ್ನಿಂದ ಹಿಂಗೆ ಆಗೋಯ್ತು, ನಾನು ಸರಿಯಾಗಿ ನೋಡ್ಕೊಳ್ಳಿಲ್ಲ, ಅಯ್ಯೋ ಜೀವನ ಪೂರ್ತಿ ಇದ್ದಿದ್ದೆ, ನಾವೇನು ಎಷ್ಟು ಕೊಡೋಣ, hundred percent, hundred and twenty percent, two hundred percent ಎಷ್ಟು ಕೊಟ್ಟರು ಸಾಲಲ್ಲ ಮಕ್ಕಳ ಆರೈಕೆನಲ್ಲಿ. ಸೊ ಆ ಗಿಲ್ಟಿ ಫೀಲಿಂಗ್ ಬೇಡ. ನೆಕ್ಸ್ಟ್ ಬಕೆಟು ಅಥವಾ ಟಾಯ್ಲೆಟಲ್ಲಿ ಇರೋವಂಥ ಸಾಮಾನುಗಳು ಮಕ್ಳಿಗೆ ಡೇಂಜರಸ್. ಫಸ್ಟ್ ಆಫ್ ಆಲ್ ಟಾಯ್ಲೆಟಲ್ಲಿ ಹೋಗಿ ಮುಳುಗಿಬಿದ್ದರೆ ಅದೊಂದು ಕಷ್ಟ. ನೆಕ್ಸ್ಟು ಬಕೆಟು ಅಥವಾ ಟೋಟಲಾಗಿ ಬಾತ್ರೂಮ್ ಆ್ಯಂಡ್ ಟಾಯ್ಲೆಟ್ ಅಂತ ಕೂಡ ಹೇಳ್ಬೋದು. ಈಗ ಬಕೆಟಲ್ಲಿ ನೀರೇನೋ ಇಟ್ಟಿರ್ತೀರ, ನಮಗದು ಇಷ್ಟೇ ಎಷ್ಟು, ಬಟ್ ಎಳೆ ಮಗುಗೆ ಅದರೊಳಗೆ ಬಿದ್ದರೆ ಮುಳುಗೇ ಹೋಗ್ಬೋದಲ್ವ, ಮಗು ಉಸಿರಾಟಕ್ಕೆ ತೊಂದರೆ ಆಗಿ, ಮತ್ತು ಬಿಸಿ ನೀರು ಬಿಟ್ಕೊಳ್ಬೋದು, ಅದರಿಂದ ಬರ್ನಿಂಗ್ ಆಗ್ಬೋದು ಚರ್ಮಕ್ಕೆ. ಟಾಯ್ಲೆಟ್ ಎಲ್ಲ ವೆಸ್ಟರ್ನ್ ಕಮೋಡೋ, ಇಂಡಿಯನ್ ಕಮೋಡೋ, ಅದರೊಳಗೆ ಬಿದ್ದರೆ ಏನೋ ತೊಂದರೆ ಆಗ್ಬೋದು. ಎಷ್ಟೋ ಸರಿ ನಾವು ಇಲ್ಲೇ ಆಟ ಆಡ್ಕೊಂಡಿದ್ದೆ ಮಗು ಅಂದಾಗ ಅಲ್ಲೆಲ್ಲೋ ಬಿದ್ದಿರ್ತಾರೆ. ಸೊ ಚಿಲ್ಕ ಹಾಕೋದು ಮರಿಬೇಡಿ. Electrical outlets, cards, ಅಂದರೆ ಈಗ ಸ್ವಿಚ್ ಬೋರ್ಡಲ್ಲಿ ಮೂರು ತೂತು ಎರಡು ತೂತು ಇರೋದಿರುತ್ತಲ್ಲ, ಅಂಥದನ್ನೆಲ್ಲ ಮಕ್ಳ ಕೈಗೆ ಸಿಗೋ ಅಂಥದ್ದಾದರೆ ಮುಚ್ಚಿ ಇಡಿ. ನೀವು ಅದಕ್ಕೋಸ್ಕರ ಇನ್ವೆಸ್ಟ್ ಮಾಡಬೇಕಾಗಿಲ್ಲ ಬೇಬಿ ಪ್ರೂಫಿಂಗ್ ಅನ್ನೋದಕ್ಕೆ. ಸುಮ್ಮನೆ ಒಂದು ಪೇಪರ್ ಹಾಕಿ ಒಂದು ಟೇಪ್ ಹಾಕಿ ಅಂಟಿಸ್ಬಿಡಿ. ಮಕ್ಕಳೇನು ಒಂದೊಂದೂವರೆ ವರ್ಷದ ಆದಮೇಲೆ ಅದರ ಅವಶ್ಯಕತೆಯೇ ಇರಲ್ಲ. ಅನ್ನೆಸೆಸರಿ ಖರ್ಚು ತುಂಬ ಮಾಡ್ತಿದ್ದೇವೆ ಮಕ್ಕಳ ವಿಷಯದಲ್ಲಿ. ಇದು ಒಂದು. ಮತ್ತು ಈಗ ಚಾರ್ಜಿಂಗ್ ಕೇಬಲ್ ಹಾಕಿಟ್ಟಿರ್ತೀರ, ವಯರ್ ಹಾಗೆ ಸ್ವಿಚ್ ಆಫ್ ಮಾಡಿರಲ್ಲ, ಮಗು ಇಲ್ಲ ಬಾಯಿಗೆ ಇಟ್ಕೊಂಡು ಕಚ್ಚತ್ತೋ, ಶಾಕ್ ಆಗ್ಬೋದಲ್ವಾ. ಸುಮ್ಮನೆ ನಾವು ಒಂದು ಸರಿ ಸ್ವಿಚ್ ಆನ್ ಮಾಡಿ ಮುಟ್ಟು ನೋಡಿ ಡ್ರ್ ಅನ್ನತ್ತೆ ನಮಗೆ, ಅದ್ರ ಇಂಪ್ಯಾಕ್ಟ್ ಎಳೆ ಮಗುಗೆ ಎಷ್ಟಿರ್ಬೋದು ಅಲ್ವಾ. ಸೊ ಪ್ಲೀಸ್ ಅಂತ ಈ ಥರದ ವಿಷಯನ ನಾವು ಸಣ್ಣದು ಅನ್ಕೋತೀವಿ, ಆದರೆ ತುಂಬ ಡ್ಯಾಮೇಜ್ ಮಾಡ್ಬೋದು ಮಕ್ಕಳಿಗೆ. ಹಾಗಾಗಿ ಗಮನ ಇರಲಿ. ಶಾಕ್ ಆಗಲಿ, ಬರ್ನ್ ಆಗಲಿ, ಎಲೆಕ್ಟ್ರಿಕ್ ಅಪ್ಲಯನ್ಸಸಲ್ಲಿ ಸಾಮಾನ್ಯ ಅದು. ಮತ್ತು ಮನೇಲಿ ಯಾವ ಫರ್ನಿಚರು ಅಪ್ಲಯನ್ಸಸ್ ಅಂಥದ್ದು ಏನಾದರೂ ಇದ್ದಾಗ ಅದು ಕೂಡ ಹುಷಾರು. ಈಗ ಏನೋ ಒಂದು ಟೇಬಲ್ ಇದೆ, ಅಲ್ಲಾಡ್ತಾ ಇದೆ, ನೀವೇನೋ ಮ್ಯಾನೇಜ್ ಮಾಡ್ಕೊಂಡು ಅದನ್ನು ಯೂಸ್ ಮಾಡ್ತೀರಾ, ಆದರೆ ಮಗುಗೆ ಹೆಂಗೆ ಗೊತ್ತು, ಮಗು ಅದನ್ನು ಹಿಡ್ಕೊಂಡೇನೋ ಹಿಂಗೆ ಅಂದು ಮಗು ಮೈ ಮೇಲೆ ಬಿದ್ದತ್ತು ಅಲ್ವಾ. ಸೊ ಆ ಥರದ್ದನ್ನೆಲ್ಲ ತೆಗೆದ್ಬಿಡಿ. ಒಂದು ಲಿವಿಂಗ್ ಹಾಲ್ ಎಲ್ಲಿ ಮಗು ಆಟ ಆಡುತ್ತೋ ಆ ಜಾಗದಲ್ಲಿ ಎಷ್ಟು ಕಡಿಮೆ ಬೇಕೋ. ನಾವೆಲ್ಲ ಅದೇ ಹೇಳ್ದಲ್ಲ, ಯಥೇಚ್ಛವಾಗಿ ನಮಗೆ ಶೋ ಆಫೋ ಇಲ್ಲ ನಮಗೆ ದುಡ್ಡಿದೆ ಅಂತನೋ ಅವಶ್ಯಕತೆ ಇದೆ ಅಂತ ಅಂದ್ಕೊಂಡು ತಂದಿರ್ತೀವಿ. ಎರಡು ತಿಂಗ್ಳಿಗೆ ಬೋರ್ ಆಗಿರುತ್ತೆ, ಎರಡು ದಿನಕ್ಕೂ ಒಂದೊಂದು ಸರಿ ಬೋರ್ ಆಗಿರುತ್ತೆ. ಸೊ ಬರೀ ಒಂದು ನಾಲ್ಕು ಜನ ಮನೇಲಿದ್ದೀರಾ ಅಂದರೆ ಒಂದು ಸೋಫಾ ಬೇಕು, ಒಂದು ಟೇಬಲ್ ಬೇಕು, ಒಂದು ಟಿ ವಿ ಮ್ಯಾಂಡೇಟ್ರಿ ಅಲ್ಲ, ಬಟ್ ಇದಿರಲಿ. ಇದು ಬಿಟ್ಟು ನಮ್ಗೆ ಇನ್ನೇನು ಅವಶ್ಯಕತೆ ಇದೆ? ಸುಮ್ಮನೆ ಸಾಮಾನು ತುಂಬ್ಕೋಬೇಡಿ, ನಿಮಗೂ ಒಳ್ಳೇದಲ್ಲ, ಯಾರಿಗೂ ಒಳ್ಳೇದಲ್ಲ. ಮಕ್ಕಳಿಗೆ ಅಂಥ ಟೈಮಲ್ಲಿ ಕಡಿಮೆ ಸಾಮಾನಿಟ್ಟು ಡೇಂಜರ್ ಏನೂ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ಳಿ. ಫರ್ನಿಚರ್, ಟಿ ವಿ ಆದರೆ ವಾಲ್ ಮೌಂಟ್ ಮಾಡೋ ಅಂಥದ್ದು ಒಳ್ಳೇದು. ಶಾರ್ಪ್ ಎಡ್ ಫರ್ನಿಚರ್ ಆದರೆ ಅಗೇನ್ ಬೇಬಿ ಪ್ರೂಫಿಂಗ್ ಅಂತ ಸಿಗುತ್ತೆ, ಅದಿಲ್ಲ ಅಂದರೂ ಸ್ಪಂಜ್ ತಂದು ಕಟ್ ಮಾಡಿ ಸುಮ್ಮನೆ ಒಂದು ಟೇಪ್ ಹಾಕಿ ಬಿಡಿ. ಶಾರ್ಪ್ ಎಡ್ಜಸ್ ಎಲ್ಲ ಮಕ್ಳಿಗೆ ತರ್ಚ್ಕೊಂಡು ಹೋಗೋವಂಥ ಸಾಧ್ಯತೆ ಇದೆ. ಪ್ಲಾಸ್ಟಿಕ್ ಬ್ಯಾಗು, ಬಲೂನು ಮಕ್ಕಳು ಮುಖಕ್ಕೆ ಹಾಕ್ಕೊಂಡ್ಬಿಟ್ಟು ಸಫಕೇಷನ್ ಆಗ್ಬೋದು. ಬಲೂನು ಈಗ ಬಾಯಿಗೆ ನೀವು ಊದಿ ಅಲ್ವಾ ಇಟ್ಕೊಳ್ಳೋದು, ಅದನ್ನು ಬಳಸೋದು, ಮಕ್ಕಳು ಗಮನಿಸಿರ್ತಾರೆ, ತಾವು ಊದಕ್ಕೆ ಹೋಗಿ ಎಲ್ಲೋ ನುಂಗಿಂಗ್ ಬಿಟ್ಟರೆ ಸಣ್ಣ ವಿಷಯ ಆದರೆ ಎಷ್ಟು ಡೇಂಜರಸ್ ಅಂತ ಅರ್ಥ ಆಗ್ತಿರ್ಬೋದಾ. ಮತ್ತು ಬರ್ಡೇಗೆ ಬಲೂನ್ ತರೋದನ್ನು ನಿಲ್ಲಿಸಿ ಬಣ್ಣದ ಪೇಪರಲ್ಲಿ ಪೇಪರ್ ಕಟ್ಟಿಂಗ್ ಮಾಡಿಬಿಟ್ಟು ಹಾಕಿದ್ರೆ ಸಾಕು, ಭೂಮಿಗೆ ಭಾರ. ಬರ್ಡೇಗಳಲ್ಲಿ ಯೂಸ್ ಮಾಡುವಂಥ, ಸೆಲಿಬ್ರೇಷನ್ಗಳಿಗೆ ಯೂಸ್ ಮಾಡುವಂಥ ಸಾಮಾನೇ ಎಷ್ಟು ನೈಸ್ ರೋಡಲ್ಲೆಲ್ಲ ತುಂಬಿಕೊಂಡಿದೆ. ನಮ್ಮ ಕೆರೆ, ಬಾವಿ, ಸಮುದ್ರ, ಎಲ್ಲೆಲ್ಲೂ ಕಸ, ಎಲ್ಲೆಲ್ಲೂ ಕಸ. ನಮ್ದೊಂದು ಮನೆಯಿಂದ ಏನು ಉದ್ಧಾರ ಆಗುತ್ತೆ ಅಂತಲ್ಲ, ನಮ್ಮ ಥರದವರು ಸಾವಿರಾರು ಜನ, ಲಕ್ಷಗಟ್ಟಲೆ ಜನ, ಕೋಟಿಗಟ್ಟಲೆ ಜನ ನಿಲ್ಲಿಸ್ಬೇಕು ಅರ್ಥ ಮಾಡಿಕೊಂಡು. ಇಲ್ಲ ಅಂದರೆ ಈ ಪ್ರಕೃತಿ ಇದೇ ಥರ ಇರಲ್ಲ. <laughs> Okay, I continuously deviate, but important. ಕೇಳ್ತಿದ್ದೀರಾ, ಅರ್ಥ ಮಾಡ್ಕೋತಿದ್ದೀರಾ ಅಂದರೆ ಅದೇ ನನಗೆ ಪ್ರೀತಿ. ನನ್ನಿಂದ ಒಂದು ನಾಲ್ಕು ಜನಕ್ಕೆ ಗೊತ್ತಾಗಿ ಗೊತ್ತಿಲ್ಲದೆ ಮಾಡ್ತಿರೋ ಅಂಥದ್ದನ್ನು ತಿದ್ಕೊಂಡ್ರೆ ಒಳ್ಳೇದು. ಓಕೆ, ಹೈಫೈ ಅಂತ ಡಾಕ್ಟರ್ ಹೈಫೈ ಅಂತ ಒಬ್ಬರು ವಿಡಿಯೋಸ್ ಮಾಡ್ತಾರೆ. ಅವರು ಒಂದು ವಿಡಿಯೋ ಹಾಕಿದರು, ಹಾಟ್ ಬೆವರೇಜ್ ಆ್ಯಂಡ್ ಕಿಚನ್ ಐಟಮ್ಸಿಂದ ಹುಷಾರಾಗಿ ಯಾಕಿರಬೇಕು ಅಂತ. ಈಗ ಎಂಟು ತಿಂಗಳು ಮಗುನ ಇಟ್ಕೊಂಡು, ಮಗು ಎಂಟು ತಿಂಗಳು ಮಗು ಇನ್ನೇನು ಕೈಯಲ್ಲಿ ಇರ್ತಾಳೆ ಅಷ್ಟೇ ಅಲ್ವಾ. ಅವರಮ್ಮ ಬಿಸಿ ನೀರೋ ಹಾಲೋ ಏನೋ ಕುಡಿತಾ ಇದ್ರಂತೆ, ಮಗು ಕಿಕ್ ಹೊಡೆದಿದ್ದಾಳೆ, ಅದು ಮಗು ಮೇಲೆ ಬಿದ್ದಿದೆ, ಚರ್ಮ ಸುಟ್ಟಿದೆ, ಅದನ್ನು ಸ್ಕಾಲ್ಡ್ಸ್ ಅಂತಾರೆ. ಸೊ ಲಕ್ಕೀಲಿ ಡೀಪ್ ತೊಂದರೆ ಏನೂ ಆಗಿಲ್ಲ, ಡೀಪಾಗಿ ಚರ್ಮಕ್ಕೇನೂ ಆಗಿಲ್ಲ, ಬಟ್ ಮೇಲ್ಗಡೆನೇ ಕ್ಯೂರ್ ಮಾಡ್ಬೋದು ಇಮಿಡಿಯೇಟಾಗಿ. I mean treatment ಕೊಟ್ಟರೆ ಸ್ವಲ್ಪ ಬೇಗ ವಾಸಿ ಆಗುತ್ತೆ ಅಂತ ಹೇಳಿದ್ದಾರೆ ಅವರು.
ಬಟ್ ಸಾಮಾನ್ಯವಾಗಿ ಇದನ್ನು ನಾವು ಮಾಡ್ತಿರ್ತೀವಿ. ಸೊ ಗಮನ ಇರಲಿ, ಸ್ವಲ್ಪ ಕಾನ್ಷಿಯಸ್ ಆಗಿ ಇರಿ. Practical tips to safeguard your home. Almost ಎಲ್ಲ ವಿಷಯ ಮಾತಾಡಿದ್ದೀವಿ. ರಫ್ಲಿ ರಿವೈಸ್ ಮಾಡೋದಾದರೆ ಮೆಡಿಸಿನ್ ಆಗಲಿ, ಶೆಲ್ಲು, ಬ್ಯಾಟ್ರಿ ಏನು ಕರಿತೀರೋ ಅದನ್ನಾಗಲಿ, ಕ್ಲೀನಿಂಗ್ ಲಿಕ್ವಿಡ್ಸ್ ಆಗಲಿ, ಲಾಕಪ್ ಮಾಡಿ ಮಕ್ಕಳಿಗೆ ಕೈಗೆ ಸಿಗದೇ ಇರೋ ಅಂಥ ಜಾಗದಲ್ಲಿ ಇಡೋ ಅಂಥದ್ದು ಒಳ್ಳೆಯದು. ಮತ್ತು ಮಕ್ಕಳನ್ನ ಯಾವುದೇ ಜಾಗದಲ್ಲಿ ಬಿಡ್ತಿದ್ದೀರಾ, ನೀವು ಅಡುಗೆ ಮನೆಗೆ ಹೋಗಿ ಕೆಲಸ ಮಾಡೋಕ್ಕೆ ಹೋಗ್ತಿದ್ದೀರಾ ಅಂದರೆ ದಯವಿಟ್ಟು ಗಮನಿಸ್ಕೊಳ್ಳಿ, ಒಂದು ರೌಂಡ್ ಚೆಕ್ ಮಾಡಿ. ಈ ಒನ್ ಅವರ್ ಅಡುಗೆ ಮಾಡಬೇಕಲ್ವಾ, ಒಂದು ಐದು ನಿಮಿಷ ಇಲ್ಲಿ ಇನ್ವೆಸ್ಟ್ ಮಾಡಿ, ಮಗುಗೆ ಏನೂ ಸಿಗದೇ ಇರೋಂಗಿಲ್ಲ ತಾನೇ ಅಂತ ಹೋಗಿ. ನೀವು ಟೆನ್ಷನಲ್ಲಿ ಸ್ಟ್ರೆಸ್ಸಲ್ಲಿ ಇದ್ಕೊಂಡೇನೋ ಮಾಡೋಕ್ಕೆ ಹೋಗಿ ಏನೋ ಇನ್ನೊಂದು ಅಪಾಯ ಆಗಬಾರ್ದು. ಮತ್ತು ದೊಡ್ಡ ಮಕ್ಕಳಿದ್ದಲ್ಲಿ ಅವ್ರ ಹತ್ರ ಮಾತಾಡಿ. ಮಕ್ಕಳು ಚಿಕ್ಕ ಅಡಲ್ಟ್ ಅಂತ ಹೇಳ್ತಾರೆ, tiny adults, kids are tiny adults ಅಂದರೆ ಅವ್ರಿಗೆಲ್ಲ ಅರ್ಥ ಆಗುತ್ತೆ, ಬಾಡಿ ಚಿಕ್ಕದಷ್ಟೇ. ಸೊ ನೀವು ಮಾತಾಡ್ತಾ ಮಾತಾಡ್ತಾ ಅವರು ಕೂಡ ಅರ್ಥ ಮಾಡ್ಕೊಳ್ತಾರೆ, ತಿದ್ಕೊಳ್ತಾರೆ. ಮತ್ತು ಚಿಕ್ಕ ಮಕ್ಕಳಿದ್ದಲ್ಲಿ ಯಾವಾಗಲೂ ಗಮನ ಇರಲಿ, ಕಿಚನ್ನು, ಬಾತ್ರೂಮು, ಅದು ಚಿಲ್ಕ ಹಾಕೇ ಇರಬೇಕು, ಮೇಯ್ನ್ ಡೇಂಜರ್ ಅಲ್ಲೇ ಇರೋದು. ಮತ್ತು ನೀವೊಬ್ಬರೇ ಇದನ್ನು ಮಾಡೋಕ್ಕಾಗಲ್ಲ, ಫ್ಯಾಮಿಲಿ ಜೊತೆ ಕೂತು ಮಾತಾಡಿ. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ, ನಾವು ಮಕ್ಕಳನ್ನ ನಮ್ಮ ಮಕ್ಕಳನ್ನ ಒಬ್ರು ಯಾರಾದರೂ ನೋಡ್ಕೋತಿದ್ದಾರೆ, ಅಲ್ಲಿಗೆ ಬಿಡಬೇಡ, ಇಲ್ಲಿಗೆ ಬಿಡಬೇಡ, ಅದು ಕೊಡಬೇಡ್ರಿ, ಇದು ಕೊಡಬೇಡ್ರಿ, ಅವಳು ಅವತ್ತು ಅದು ಮಾಡಿದ್ರು ನೀವು ನೋಡ್ಕೊಳ್ಳಿಲ್ಲ ಅಂತ ಈ ಥರನೇ ನಮ್ಮದು ಟೋನ್ ಇರುತ್ತೆ. ಅವರು ನಮ್ಮ ಮಕ್ಕಳನ್ನು ಪ್ರೀತಿಯಿಂದ, ನಮ್ಗೆ ಎಷ್ಟು ಪ್ರೀತಿನೋ ನಮ್ಮ ಮಕ್ಳು ಕಂಡ್ರೆ ಅವ್ರಿಗೂ ಅಷ್ಟೇ ಪ್ರೀತಿ ಇರುತ್ತೆ, ಅವ್ರಿಗೂ ಖಂಡಿತ ಮಾಡಬೇಕು ಅಂತ ಇರೋದಿಲ್ಲ. ಬಟ್ ನೀವು ಚುಚ್ಚಿ ಚುಚ್ಚಿ ಹೇಳಿದಾಗ ಮೇ ಬಿ ಅದನ್ನು ಇರಿಟೇಷನ್ ರೀತಿನಲ್ಲಿ ಆಗಿ ಅವರು ಮಾಡದೇ ಇರ್ಬೋದು. ಸೊ ಪ್ಲೀಸ್ ಇನ್ವಾಲ್ವ್ ದೆಮ್, ಅವ್ರನ್ನೇ ಕೇಳಿ, ಅಜ್ಜಿ ತಾತ ಇಲ್ಲ ಕೇರ್ ಟೇಕರ್ ಯಾರೇ ಇದ್ದಲ್ಲಿ ಏನು ಮಾಡಬಹುದು ಮನೆಯಲ್ಲಿ ಮಗುಗೆ ಈ ಥರ ತೊಂದರೆ ಆಗ್ದಂಗೆ ಅಂತ ಮಾತಾಡಿ. ಅವರು ಅಡ್ವೈಸ್ ಕೊಡ್ತಾರೆ, ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಕಾಂಟ್ರಿಬ್ಯೂಟ್ ಮಾಡಿದಾಗ ಜವಾಬ್ದಾರಿಯಿಂದ ನೋಡ್ಕೊಳ್ತಾರೆ. ಸೊ ಇದೊಂದು ಒಳ್ಳೆ ಸ್ಟ್ರಾಟಜಿ ಅಲ್ವಾ? <laughs> ಓಕೆ, ಇದನ್ನು ಎಲ್ಲ ಕಡೆ ಅಪ್ಲೈ ಮಾಡ್ಬೋದು, ಟ್ರೈ it. ಮತ್ತು ಮಕ್ಕಳು ನ್ಯಾಚುರಲ್ ಆಗಿ ಕ್ಯೂರಿಯಸ್, ಅವ್ರಿಗೆ ಉತ್ಸುಕತೆ ಬಹಳ ಇರುತ್ತೆ, ಇದೇನು ಅದೇನು, ಅದನ್ನು ಮುಟ್ಟಿದ್ರೆ ಏನಾಗುತ್ತೆ, ಇದನ್ನು ಎಳಿಬೇಕು, ಅದನ್ನು ಅದರಲ್ಲಿ ಏನಿದೆ, ಪಳಪಳ ಅಂತ ಇದೆ ಅಂತೆಲ್ಲ. ಅವ್ರ ಬೆಳವಣಿಗೆಗೆ ಇದು ಬಹಳ ಅವಶ್ಯಕ. ನೀವು ಯಾವಾಗಲೂ ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ ಅಂತ ಕೂರಿಸ್ತಾ ಇದ್ದರೆ ಮಕ್ಕಳಿಗೆ ಅದು ತುಂಬ ಕೆಟ್ಟ ಇಂಪ್ಯಾಕ್ಟ್ ಆಗುತ್ತೆ. ಓಕೆ ನಾನು ಇಲ್ಲೇ ಇರಬೇಕು, ಓಕೆ ನಾನು ಮುಂದಕ್ಕೆ ಹೋಗಬಾರ್ದು, ಅದು ತಪ್ಪು ಆಯಿತಾ. ಆಕ್ಸಿಡೆಂಟ್ಸ್ ಆಗೋದು ಸಹಜ. ತೀರಾ ಎಲ್ಲ ನೋಡಿಕೊಂಡು ಏನೋ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಿಮ್ಮನ್ನು ನೀವೇ ಗಿಲ್ಟಿ ಮಾಡ್ಕೊಳ್ಬೇಡಿ, ನಿಮ್ಮನ್ನು ನೀವೇ ಜವಾಬ್ದಾರಿಯಾಗಿ ಅಂದ್ಕೊಂಡು ನನ್ನಿಂದ ಹಿಂಗಾಯಿತು ಅಂತ ಕೊರಗಕ್ಕೆ ಹೋಗಬೇಡಿ. ಅದಕ್ಕೇನು ಮಾಡಬೇಕು ಮಾಡಿ, ಮತ್ತು ಮಕ್ಳು ಮುಂದಿನ ಬಾರಿ ಸರಿಯಾಗಿ ನೋಡ್ಕೊಳ್ತೀನಿ ಅಂತ ಕರೆಕ್ಟಾಗಿ ಕಾನ್ಷಿಯಸ್ ಆಗಿರಿ. ಆಮೇಲೆ ಕವಿತಾ ಅವ್ರು ವಿಡಿಯೋ ಮಾಡಿದ್ರು, ಬೇಬಿ ಪ್ರೂಫಿಂಗ್ ಮಾಡಬೇಕು ಅಂತ ಅಮೆಜಾನ್ನಲ್ಲಿ ಚೆನ್ನಾಗಿ ಹುಡುಕ್ಬಿಟ್ಟು ಒಂದಷ್ಟು ಐಟಮ್ ತರಬೇಡಿ. So stop severely investigating and severely investing in house proofing ಅಂತ ಹೇಳಬಲ್ಲೆ ಅಷ್ಟೇ. ಮೈಂಡ್ಫುಲ್ಲಾಗಿ ಮನೆಯಲ್ಲಿ ಸಣ್ಣ ಪುಟ್ಟ ಚೇಂಜಸ್ ಮಾಡಿದ್ರು ಸಾಕು, ಎಲ್ಲರೂ ವಿಚಾರ ವಿನಿಮಯ ಮಾಡಿ ಏನು ಮಾಡಬೇಕು ಅಂತ ಮಾಡಿ. And a little effort and awareness can go a long way in keeping our kids safe ಅಂತ ಹೇಳಲಾಗುತ್ತೆ. ಅಂದರೆ ಸಣ್ಣ ಪುಟ್ಟ ಅಂಶಗಳೇ ಇಗ್ನೋರ್ ಮಾಡ್ತಿರ್ತೀವಿ ಅಲ್ವಾ, ದೊಡ್ಡ ವಿಷಯನ ಟೇಕ್ ಕೇರ್ ಮಾಡಿಬಿಟ್ಟಿರ್ತೀವಿ. ಸೊ ಅದ್ರ ಬಗ್ಗೆ ಗಮನ ಇರಲಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ದಯವಿಟ್ಟು ಚಿಕ್ಕ ಮಕ್ಕಳಿರೋ ಅಂಥ ನಿಮ್ಮ ಸ್ನೇಹಿತರ ಒಟ್ಟಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೆರಡು ವಿಡಿಯೋ ರೆಕಮೆಂಡೇಷನ್ ಇದೆ. ಬೇಬಿ ವಾಕರ್, ಈಗ ಸಾಮಾನ್ಯವಾಗಿ ಮನೇಲಿ ಮಕ್ಕಳಿದ್ದಾಗ ಈ ಸೇಫ್ಟಿ ಕನ್ಸರ್ನ್ಗೋಸ್ಕರ ಬೇಬಿ ವಾಕರ್ಗೆ ಹಾಕ್ಬಿಟ್ಬಿಡ್ತಾರೆ. ಅದು ಮಕ್ಕಳಿಗೆ ಎಷ್ಟು ಒಳ್ಳೆಯದು, ಅದರಿಂದ ಏನಾದರೂ ಕಾಲಿಗೆ ಬೆಳವಣಿಗೆಗೆ ತೊಂದರೆನಾ ಅಂತ ಡೀಟೇಲಾಗಿ ಮಾತಾಡಿದ್ದೀನಿ, ಅದನ್ನು ಚೆಕ್ ಮಾಡಿ. ಆಲ್ ಅಬೌಟ್ ಬೇಬಿ ಪೂಪ್ ಅಂತ ಇನ್ನೊಂದು ವಿಡಿಯೋ ಇದೆ. ಈ ಪೂಪ್ ಅಂದರೆ ಇನ್ನೇನು ಅಲ್ಲ, ಕಕ್ಕಸು, ಮಗು ಮಾಡುವಂತಹ ಮಲ ವಿಸರ್ಜನೆ ಆಯಿತಾ. ನಾವು ಡಾಕ್ಟ್ರಿಗೆ ಹೋದಾಗ ಹೊಟ್ಟೆ ಸಂಬಂಧಿತ ಕಾಯಿಲೆ, ನ್ಯೂಟ್ರಿಷನಿಸ್ಟ್ ಹೋದಾಗ ಫಸ್ಟ್ ಕೇಳೋದು ನಿಮ್ಮ ಮೂತ್ರ ವಿಸರ್ಜನೆ ಯಾವ ಥರ ಇದೆ ಅಂತ. ಒಂದು ಪಿಕ್ಚರೇ ತೋರಿಸ್ಬಿಡ್ತಾರೆ, ಇಲ್ಲಿರೋ ಥರ ತೋರಿಸ್ಬಿಟ್ಟು ಯಾವ ಥರ ಆಗ್ತಿದೆ ಅಂತ ಕೇಳ್ತಾರೆ. ಸೊ ಅದರಲ್ಲಿ ಏನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಯಾವುದೇ ವಿಷಯ ಆಗಲಿ, when it is health concerned or reality concerned, ದಯವಿಟ್ಟು ಮುಜುಗರ ಪಟ್ಕೋಬೇಡಿ, ಮಾತಾಡಿ. ಮಾತಾಡೋದ್ರಲ್ಲಿ ತಪ್ಪಲ್ಲ, ಹಿಂದ್ಗಡೆ ಏನೋ ಮಾಡ್ತಿರ್ತಾರೆ ನೋಡಿ, ಅದು ತಪ್ಪು. ಸೊ ಆ ವಿಡಿಯೋ ನೋಡಿ, ಮಕ್ಕಳಿಗೆ ಏನಾದರೂ ಮೋಷನ್ ಹೆಚ್ಚು ಕಮ್ಮಿ ಆಗ್ತಿದೆ ಅಂದರೆ ಏನಕ್ಕೆ ಆಗುತ್ತೆ, ಏನಾಗುತ್ತೆ ಅಂತ ಅದ್ರ ಬಗ್ಗೆ ಇದೆ. ಡಾಕ್ಟರ್ ಕೇಳಿದಾಗ ಹೇಳೋಕ್ಕೂ ನಿಮಗೆ ಗೊತ್ತಾಗುತ್ತೆ. ಬಟ್ ಓವರ್ ಹೈಪರ್ ಕಾನ್ಷಿಯಸ್ ಆಗಿಬಿಡಬೇಡಿ ಅಷ್ಟೇ. ಆ್ಯಂಡ್ ಹಾಂ, ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ಸ್ನ ಫೌಂಡರ್ ನಾನು. ನಮ್ಮಲ್ಲಿ chemical free, organic, preservative free baby foods ಮಾಡಲಾಗುತ್ತೆ. ಈಗ ಫುಡ್ ಫಾರ್ಮರ್ ತುಂಬ ಅವೇರ್ನೆಸ್ ತರ್ತಿದ್ದಾರೆ. ನಾನು ಹತ್ತು ವರ್ಷಕ್ಕೆ ಮುಂಚೆ ಇದನ್ನು ಶುರು ಮಾಡಿದಾಗ ಬಹಳ ಕಷ್ಟ ಇತ್ತು ಜನಕ್ಕೆ ತಿಳಿಪಡಿಸೋದಕ್ಕೆ, ಮಕ್ಕಳ ಆಹಾರದಲ್ಲಿ ಸಕ್ಕರೆ ಇರಬಾರ್ದು, ಹಾಲಿನ ಪುಡಿ ಮಾಲ್ಟೋಡೆಕ್ಸ್ಟ್ರಿನ್ ಇರಬಾರ್ದು ಅಂತ. ಸೊ ಈ ಥರದ್ದೆಲ್ಲ ರಹಿತ ಶಿಶು ಆಹಾರ, ಶಿಶುಗಳಿಗೆ ವೆಯ್ಟ್ ಗೇನ್ ಆಗಲಿಕ್ಕೆ ಸಹಾಯಕಾರಿಯಾದಂಥ dry fruit powder, dates powder ಎಲ್ಲ ಸಿಗುತ್ತೆ, ನ್ಯಾಚುರಲ್ ಸ್ವೀಟ್ನರ್ ಸಿಗುತ್ತೆ. ದೊಡ್ಡ ಮಕ್ಕಳಿಗೆ ಡ್ರಿಂಕ್ ಮಿಕ್ಸಸ್, ಹಾಲಿಗೆ ಹಾಕ್ಕೊಡ್ಬೋದಾದಂಥ, ಉದ್ದ ಆಗ್ತಾರೆ ದಪ್ಪ ಆಗ್ತಾರೆ ಅಂತ ಪ್ರಾಮಿಸ್ ಮಾಡಲ್ಲ ನಾವು, ಬಟ್ ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಇರೋ ಅಂಥ ಡ್ರಿಂಕ್ ಮಿಕ್ಸ್ ಕೊಡ್ತೀವಿ. ಡ್ರೈ ಫ್ರೂಟ್ಸು ಬೆಲ್ಲದಿಂದ ಮಾಡಿರೋ ಅಂಥದ್ದು ನಾಲ್ಕು ವೇರಿಯಂಟ್ ಅದಿದೆ. ಮತ್ತು ಸ್ನ್ಯಾಕ್ಸ್ಗೆ ಮಕ್ಕಳಿಗೆ pancake mix, cookies, millet jaggery cookies ಬಹಳ ಫೇಮಸ್ ಅಪ್ಪ ನಮ್ಮದು, ಅದನ್ನು ಚೆಕ್ ಮಾಡಿ. ಮತ್ತು ಮಹಿಳೆಯರಿಗೆ, ಬಾಣಂತಿಯರಿಗೆ iron, folic and calcium cookies ಇದೆ, ಅದನ್ನು ನೀವು ಚೆಕ್ ಮಾಡ್ಬೋದು. ಇವೆಲ್ಲ ಟಾಟ್ಸ್ ಆ್ಯಂಡ್ ಮಾಮ್ಸ್ ಡಾಟ್ ಕಾಮಲ್ಲಿ ಸಿಗುತ್ತೆ. ಮತ್ತು Amazon, Flipkart, First Cry, Big Basket, Meesho, ತುಂಬ ಜನ ಮೀಶೋಲ್ಲಿ ಪರ್ಚೇಸ್ ಮಾಡೋದಕ್ಕೆ ಇಷ್ಟಪಡ್ತೀರಾ, ಅಲ್ಲೂ ಕೂಡ ಸಿಗುತ್ತೆ. ಸೊ ಚೆಕ್ ಮಾಡಿ. ಮತ್ತು ಹೋಗೋಕ್ಕೆ ಮುಂಚೆ ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಡಿಯೋ ಶೇರ್ ಮಾಡೋದು ಮರಿಬೇಡಿ. ಹೇಗೆ ಇಷ್ಟ ಆಯಿತು ಈ ವಿಡಿಯೋ, ಏನಾದರೂ ಫೀಡ್ಬ್ಯಾಕ್ ಇದೆಯಾ, ಮತ್ತು ಇನ್ನೇನಾದರೂ ವಿಡಿಯೋ ಬಗ್ಗೆ ರೆಕಮೆಂಡೇಷನ್ ಇದೆಯಾ, ಅದು ಬರೀರಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನಲ್ಲಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.